Hi friends, ನಾನು ನಿಮ್ಮ Nishchita. Welcome back to my channel. ಇವತ್ತಿನ ರೆಸಿಪಿ ಒಳಗೆ ಮೆಣಸಿನ್ಕಾಯಿನ ಯೂಸ್ ಮಾಡಿಕೊಂಡು ಚಪಾತಿ ಮತ್ತು ರೊಟ್ಟಿಗೆ ವೆರಿ ಡಿಲಿಷಿಯಸ್ ಆದಂಥ ಒಂದು ಸೈಡ್ ಡಿಶ್ನ ಮಾಡತ್ತೀನಿ. ನಾನು ಎರಡು ಚಾನಲ್ ಅದಾವು, ಒಂದು Nishchita M S vlog channel, ಇನ್ನೊಂದು Nishchita M S ತಿನಿಸು ಕಟ್ಟೆ ಚಾನಲ್. ಎರಡೂ ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡ ವೀಡಿಯೋಸ್ನ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಬರ್ರಿ ವಿಡಿಯೋನ ಸ್ಟಾರ್ಟ್ ಮಾಡೋಣಂತ. ಫಸ್ಟಿಗೆ ನಾನು ಒಂದು ಮಿಕ್ಸಿ ಜಾರಿಗೆ ಒಂದು ಹಿಡಿಯಷ್ಟು ಖಾರ ಇಲ್ಲದೆ ಇರುವಂಥ ಹಸಿ ಮೆಣಸಿನ್ಕಾಯಿನ ತುಂಬ ತೆಗೆದು ಹಾಕ್ಕೊಂಡೇನಿ. ಈಗ ಇವನ್ನ ತರಿ ತರಿಯಾಗಿ ಮಿಕ್ಸಿ ಮಾಡ್ಕೊಂಡು ಬರೋಣಂತ. ಫೈನಾಗಿ ಪೇಸ್ಟ್ ಮಾಡಬೇಡ್ರಿ. ಸೊ ನೋಡ್ರಿ, ಇಲ್ಲೇ ನಾನು ಯಾವ ಥರ ಪೇಸ್ಟ್ ಮಾಡ್ಕೊಂಡೇನಂತೇಳಿ ಈ ಥರ ಕ್ರಷ್ ಮಾಡ್ಕೋಬೇಕು. ಜಸ್ಟ್ ಒಂದ ರೌಂಡಿಗೆನೆ ಈ ಥರ ಆಗ್ಬಿಡ್ತೈತಿ. ಇದು ಮ ಕಲ್ಲೊಳಗೆ ಜಜ್ಕೋರಿ, ಇನ್ನೂ ಭಾರಿ ಟೇಸ್ಟಾಗಿ ಬರ್ತೈತಿ. ಬರ್ರಿ ಈಗ ಒಂದು ಒಗ್ಗರ್ಣೆ ಮಾಡೋಣಂತ. ಸೊ ನಾನು ಗ್ಯಾಸ್ ಮೇಲೆ ಒಂದು ಬಾಳ್ಗಿನ ಕಾಯಾಕಿಟ್ಟೇನಿ. ಅದಕ್ಕೆ ಒಂದು ಎರಡು ಚಮಚದಷ್ಟು ನಾನು ಎಣ್ಣೆನ ಹಾಕ್ಕೊಂಡೇನಿ. ಎಣ್ಣೆ ಚಲೋತ್ನಂಗೆ ಫಸ್ಟ್ ಕಾಯಿಸ್ಕೋತೇನಂತ. ಎಣ್ಣೆ ಕಾದ್ಮೇಲೆ ಇದಕ್ಕೆ ಒಂದು ಅರ್ಧ ಚಮಚದಷ್ಟು ನಾನು ಸಾಸ್ವೆ ಹಾಕ್ಕೊಂಡೇನಿ. ಸಾಸ್ವೆ ಚಟ ಚಟ ಅಂದಮೇಲೆ ಒಂದು ಅರ್ಧ ಚಮಚ ಜೀರಿಗೆ ಹಾಕ್ಕೊಂಡೇನಿ. ಈಗ ನಾವೇನು ಮಿಕ್ಸಿ ಮಾಡಿ ಇಟ್ಕೊಂಡಿದ್ವಲ್ಲ ಮೆಣಸಿನ್ಕಾಯಿ, ಅದನ್ನು ಹಾಕ್ಕೊಳ್ಳೋಣ. ಈಗ ಒಂದು ಸ್ವಲ್ಪ ಮೆಣಸಿನ್ಕಾಯ್ದ ಘಾಟ್ ಹೋಗೋ ಮಟ್ಟ ಇದನ್ನಿಷ್ಟು ಚಲೋ ಫ್ರೈ ಮಾಡೋಣಂತ. ಸೊ ಇದು ಚಲೋತ್ನಂಗೆ ಫ್ರೈ ಆದಮೇಲೆ ಈಗ ನಾವು ಇದಕ್ಕೆ ಡ್ರೈ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಳ್ಳೋಣಂತ. ಫಸ್ಟಿಗೆ ನಾ ಇಲ್ಲಿ ಇದಕ್ಕೆ ಒಂದು ಗಿರ್ದಾ ಚಮಚದಷ್ಟು ಅರ್ಶಿನದ ಪೌಡರ್ನ ಹಾಕೋತೀನಿ. ಇದಾದಮೇಲೆ ಒಂದು ಅರ್ಧ ಚಮಚದಷ್ಟು ನಾನು ಗರಂ ಮಸಾಲ ಹಾಕೋತೀನಿ ಮತ್ತು ಒಂದು ಗಿರ್ದಾ ಚಮಚದಷ್ಟು ಹವೀಸ್ ಪೌಡರನ್ನು ಹಾಕೋತೇನಂತ. ಈಗ ನೆಕ್ಸ್ಟ್ ನಾ ಇದಕ್ಕೆ ಟ್ಯಾಂಗಿನೆಸ್ ಇರಲಿ ಅಂಥೇಳಿ ಒಂದು ಚಮಚದಷ್ಟು ಆಮ್ಚೂರ್ ಪೌಡರ್ನ ಹಾಕೊಳತ್ತೀನಿ. ನೀವು ಚಾಟ್ ಮಸಾಲಾನೂ ಹಾಕೋಬೋದು. ಇದನ್ನಿಷ್ಟೂ ಸೂರ್ ಎಲ್ಲನೂ ಚಲೋತ್ನಂಗೆ ನಾವು ಮಿಕ್ಸ್ ಮಾಡ್ಕೊಳ್ಳೋಣಂತ. ಭಾರಿ ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತೆ ನೋಡ್ರಿ ಇದು. ಸ್ವಲ್ಪ ಸ್ಪೈಸಿ ಇತ್ತಂತಂದ್ರೆ ನೀವು ಸಕ್ರೆನೂ ಇಲ್ಲ ಬೆಲ್ಲನೂ ಕೂಡ ಹಾಕೋಬೋದು. ಇದಾದಮೇಲೆ ನೆಕ್ಸ್ಟ್ ನಾ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕೋತೇನಂತ. ನೀವು ಉಳ್ಳಾಗಡ್ಡಿನೂ ಹಾಕೋಬೋದು, ಬಟ್ ಉಳ್ಳಾಗಡ್ಡಿ ಹಾಕ್ಕೊಂಡ್ರೆ ಮೆಣಸಿನ್ಕಾಯಿ ಮೊದಲು ಸ್ಪೈಸ್ ಇರ್ತೈತಿ, ಉಳ್ಳಾಗಡ್ಡಿ ಹಾಕ್ಕೊಂಡ್ರೆ ಇನ್ನೊಂದು ಸ್ವಲ್ಪ ಸ್ಪೈಸ್ ಜಾಸ್ತಿ ಆಗ್ತೈತಿ. ಬಟ್ ಇಷ್ಟನ ಮಾಡಿ ನೋಡ್ರಿ ನೀವು, ಚಪಾತಿಗೆ, ರೊಟ್ಟಿಗೆ ಮತ್ತು ಬಿಸಿ ಅನ್ನಕ್ಕೆ ಭಾರಿ ಬೆಸ್ಟ್ ಕಾಂಬಿನೇಷನ್ ನೋಡ್ರಿ. ಸೊ ಮೆಣಸಿನ್ಕಾಯಿ ಫ್ರೈ ಆಗಿ ರೆಡಿ ಆಗೈತಿ. ನಾ ಈಗ ಒಂದು ಅರ್ಧ ಬಟ್ಲದಷ್ಟು ಹುಳಿ ಮೊಸರನ್ನ ಹಾಕ್ಕೊಳತ್ತೀನಿ. ಮೊಸರು ಹಾಕ್ಕೊಂಡ್ಮೇಲೆ ಇದನ್ನು ಭಾಳ ಹೊತ್ತೇನು ಕುಕ್ ಮಾಡೋದು ಬೇಡ. ಸ್ವಲ್ಪ ಲೈಟಾಗಿ ಒಂದು ಎರಡರಿಂದ ಮೂರು ನಿಮಿಷ ಇದನ್ನು ನಾವು ಬಿಸಿ ಮಾಡ್ಕೊಂಡ್ವಿ ಅಂದ್ರೆ ಸರ್ವ್ ಮಾಡೋಕೆ ಮೆಣಸಿನ್ಕಾಯಿ ಮೊಸರು ಚಟ್ನಿ ರೆಡಿ ಆಗ್ತೈತಿ ನೋಡ್ರಿ. ನಾನು ಮಾಡ್ದಂಥ ಮೆಣಸಿನ್ಕಾಯಿ ಮೊಸರು ಚಟ್ನಿ ರೆಡಿ ಆಗೈತಿ. ಬರ್ರಿ ಒಂದು ಸರ್ವಿಂಗ್ ಬೌಲಿಗೆ ಸರ್ವ್ ಮಾಡ್ಕೊಳ್ಳೋಣಂತ. ಸೊ ಫ್ರೆಂಡ್ಸ್, ರೊಟ್ಟಿ ಚಪಾತಿಗೆ ಭಾರಿ ಬೆಸ್ಟ್ ಆದಂಥ ಸೈಡ್ ಡಿಶ್ ಮೆಣಸಿನ್ಕಾಯಿ ಮೊಸರು ಚಟ್ನಿ ರೆಡಿ ಆಗೈತಿ ನೋಡ್ರಿ. ನೀವು ಮನೆ ಒಳಗೆ ಮಾಡ್ರಿ, ಟೇಸ್ಟ್ ಹೆಂಗಿತ್ತಂತೇಳಿ ನಂಗೆ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ನಾನು ಎರಡು ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡ ವೀಡಿಯೋಸ್ನ ನೋಡ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ನೀವು ನನ್ನ ವಿಡಿಯೋನ ಲೈಕ್ ಮಾಡೋದ್ರಿಂದ ನನ್ನ ವೀಡಿಯೋಸ್ ಭಾಳಷ್ಟು ಜನ ಮಟ್ಟ ರೀಚ್ ಆಗ್ತಾವೆ ನೋಡ್ರಿ. ನನಗೆ ಸಪೋರ್ಟ್ ಮಾಡಿರಿ. Thank you.